ಅಲ್ಲ, ನೀವು ಹೇಳ್ತಕ್ಕಂಥದ್ದು ಎಲ್ಲ ಸರಿ ಇದೆ, ಪಾಸಿಟಿವ್ ನೋಟ್ ಕೂಡ ನೋಡಿ. ಕೇಳಿಸಿ, ನೀವು ಹೇಳ್ತಕ್ಕಂಥದ್ದು ಮಾತಾಡ್ತೀನಿ, ನೀವು ಹೇಳ್ತಕ್ಕಂಥದ್ದು ಸರಿ ಇದೆ, ಒಂದು ಪಾಸಿಟಿವ್ ನೋಟ್ ಕೂಡ ನೋಡಬೇಕು. ಸುಮಾರು 2500 ಪೇಷಂಟ್ ಹ್ಯಾಂಡಲ್ ಮಾಡ್ತಕ್ಕಂಥ ಇದೊಂದು ಆಸ್ಪತ್ರೆ, ಏನೋ ಮೋರ್ ದೆನ್ it's limitation ಮಾಡ್ತಾ ಇದ್ದಾರೆ. ನೀವು ಹೇಳ್ತಕ್ಕಂಥ ಲ್ಯಾಕನ್ನು ಅಲ್ಲಿ ಇರ್ಬೋದು. ಯಾಕಂದ್ರೆ ನಾನು ಒಂದು ವರ್ಷದಲ್ಲಿ ಬಹುತೇಕ ಒಂದು 8-10 ಸಲ ಬಂದು ಹೋಗಿದ್ದೀನಿ, ಎಲ್ಲ ಆಸ್ಪತ್ರೆಗಳು ನಾನು ಹೋಗ್ತೀನಿ. 2013ರಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಈ ಸಂಸ್ಥೆ ಭಾಳ ಅದ್ಭುತವಾದಂಥ ಕೆಲಸನೂ ಮಾಡ್ತಾ ಇದೆ, ಬದಲಾವಣೆ ಕೂಡ ಭಾಳ ಆಗಿದೆ. ನಾನು ಕಣ್ಣಾರೆ 10 ವರ್ಷದಲ್ಲಿ ನೋಡಿರ್ತಕ್ಕಂಥದ್ದು ಬದಲಾವಣೆ ಕೂಡ ಆಗಿದೆ. ಇಲ್ಲೇನಾಗುತ್ತಂತಂದರೆ 7 ಜಿಲ್ಲೆಗಳಿಂದ ಅತ್ಯಂತ ಕಠಿಣವಾದಂಥ ವರ್ಸ್ಟ್ ಕೇಸ್ ಇಲ್ಲಿಗೆ ಬರ್ತಕ್ಕಂಥದ್ದು. This is a saving soul of this entire North Karnataka ಇರ್ತಕ್ಕಂಥ ಆಸ್ಪತ್ರೆ ಇದು. ನಾವು ಅನ್ಕೊಂಡಷ್ಟು ಎಲ್ಲ ನೆಗೆಟಿವ್ ಇಲ್ಲ, ನಾವು ಅನ್ಕೊಂಡಷ್ಟು ಎಲ್ಲ ನೆಗೆಟಿವ್ ಇಲ್ಲ. ಅಡ್ಮಿನಿಸ್ಟ್ರೇಷನಲ್ಲಿ ಕೆಲವು ಅದಾಗಬೇಕು ಇದಾಗಬೇಕು, ಬಟ್ ಆಸ್ಪತ್ರೆ ಒಳಗೆ ಹೋಗಿ ನೋಡಿದಾಗ 24 ತಾಸು ಅವರು ಆನ್ ಫುಟ್ ಇದ್ದಾರೆ. ಯಾಕಂದ್ರೆ ಇದು ಇಂಪಾಸಿಬಲ್ ಸಿಚುವೇಶನ್ ಕೂಡ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಇದನ್ನು ಕೂಡ ಪಾಸಿಟಿವ್ ನೋಟ್ನಲ್ಲಿ ನೋಡ್ಬೇಕಂತ ಓನ್ಲಿ my request you.
ಅಲ್ಲ ಸರ್, ಔಷಧಿ ವಿಚಾರದಲ್ಲಿ ಅದೇ ರೀತಿ ರೆಸ್ಪಾನ್ಸ್ ವಿಚಾರದಲ್ಲಿ ಮಾತ್ರ.
ಸರ್, ಬಹುತೇಕ ಪ್ರಕರಣಗಳಲ್ಲಿ ಇದೇ ರೀತಿ ಆಗ್ತಾ ಇದೆ ಸರ್.
ಪ್ರಕಾಶ್ ಮಾತಾಡ್ತಾರೆ. ಪ್ರಕಾಶ್ ಸರ್
ನಾನು ಇದೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ಪಾಸಿಟಿವ್ ನೋಟ್ ಕೂಡ ಇದೆ. ಈಗ ಇರ್ತಕ್ಕಂಥ ಲಾರ್ಜರ್ ಇಶ್ಯೂ ಇದೆ, ಇದ್ರ ಬಗ್ಗೆ ಅಟೆಂಡ್ ಮಾಡೋಣ. ಮುಂದೆ ನಾವು ಇದ್ದೇ ಇರ್ತೀವಿ, ಸಮಾಲೋಚನೆ ಮಾಡಿ ಏನಿಂಥ ಡಿಫ್ರೆನ್ಸಸ್ಗಳಿದ್ದಾವೆ ಅದನ್ನ ಹೆಂಗೆ ಸೆಟ್ ಮಾಡ್ಬೇಕನ್ನೋದು ಮಾಡೋಣ. ಬಟ್ ನಾನೇನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಬಟ್ ಮಾಹಿತಿನೂ ಇರಬೇಕು. ಯಾಕಂದ್ರೆ 2500 patient out patient every day ಇದ್ದಾರೆ. ಸೊ ಹಂಗಾಗಿ we should give credit to KIMS also. ಇದು ಯಾರೇ ತಪ್ಪಾಗಿದ್ರೆ ನೀವೇನು ಹೇಳಿದಿರಿ, ಖಂಡಿತವಾಗಿ ಕ್ರಮ ತಗೊಳ್ತೀವಿ.
ಅಲ್ಲ ಅದು ಸರ್ ಈಗ ಆರೋಗ್ಯ ಹೇಗಿದೆ ಸರ್? ವೈದ್ಯರು ಬಂದು ಮಾತಾಡೋದು, ಆರೋಗ್ಯ ಚೇತರಿಕೆ ಆಗ್ತಿದೆ ಸರ್ ಹೇಗೆ?